ಸರಸ್ವತಿ ಕಾಮತ್ರವರು ಒಂದು ಪತ್ರಿಕಾಗೋಷ್ಠಿ ಮಾಡಿದರು Sullia ದಲ್ಲಿ.
ಹೌದು,
ಅದು ಈ ಏನು KSRTC ಬಸ್ಸಿನ ವಿಚಾರವಾಗಿ.
ಹಾಂ, ಹೌದು ಹೌದು ಹೌದು.
ಅದರ ಬಗ್ಗೆ ಏನು ಹೇಳ್ತೀರಿ ಸರ್?
ಈಗ ನಾವು ಒಂದು ಸರ್ತಿ ಇಲ್ಲಿ Sullia ದಲ್ಲಿ ತುಂಬ ಕಡೆಗಳಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಬಸ್ ಇಲ್ಲದೆ ಭಾಳ ದೊಡ್ಡ ಸಮಸ್ಯೆ ಆಗ್ತಾಯಿತ್ತು.
ಹ್ಞೂ,
ಈಗ ಕೂಡ ಆಗ್ತಾಯಿದೆ.
ಹೌದು,
ಬಸ್ ಇದೆ, ಆದರೆ ಕಂಡಕ್ಟರ್ ಇಲ್ಲ.
ಕಂಡಕ್ಟರ್ ಇಲ್ಲ.
ಕಂಡಕ್ಟರ್ ಇಲ್ಲ ಯಾಕೆ ಅಂತ ಹೇಳಿದರೆ, ಕಂಡಕ್ಟರ್ ನೇಮಕಾತಿ ಆಗದೆ ತುಂಬ ಕಡೆಗಳಲ್ಲಿ ಬಸ್ಗಳನ್ನು ಕಳಿಸಲಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ಅನ್ನೋ ಕಾರಣಕ್ಕಾಗಿ ಬಸ್ಸನ್ನು ಕಳಿಸ್ತಾ ಇರಲಿಲ್ಲ.
ಹ್ಞೂ ಹ್ಞೂ, ಹೌದು.
ಅದಕ್ಕೆ ಬೇಕಾಗಿ ನಾವು ಈ ಬಸ್ಸಿನ ಸಮಸ್ಯೆ ಎಲ್ಲ ವಿದ್ಯಾರ್ಥಿಗಳಿಗಾಗಲಿ, ಸರ್ಕಾರಿ ಕಚೇರಿಗಳಿಗೆ ಹೋಗುವವರಿಗಾಗಲಿ ಎಲ್ಲ ಕಡೆ ಬಹಳ ಸಮಸ್ಯೆ ಆಗ್ತಾಯಿತ್ತು.
ಹ್ಞೂ, ಹೌದು.
ಅದರ ಬಗ್ಗೆ ನಾವು ಒಂದು ದಿವಸ ಫೋನಿನ ಕಾರ್ಯಕ್ರಮವನ್ನು ಮಾಡಿದ್ವಿ.
ಹ್ಞೂ
ಫೋನಿನ ಕಾರ್ಯಕ್ರಮದಲ್ಲಿ ಅಧಿಕಾರಿ ಮಂಗಳೂರಿಂದ DT ಅವರನ್ನು, ಪುತ್ತೂರಿನ KSRTC DC ಅವರನ್ನೆಲ್ಲ ಕರೆದು ಇದೇ ಸ್ಟುಡಿಯೋದಲ್ಲಿ ಕೂರಿಸಿ ನಾವು ಅದರ ಬಗ್ಗೆ ನೇರ ಸಂಪರ್ಕದ ವ್ಯವಸ್ಥೆಯನ್ನು ಮಾಡಿದ್ವಿ.
ಹ್ಞೂ
ಜನರು ಫೋನಿನ ಕಾರ್ಯಕ್ರಮ ತುಂಬ ಜನರಲ್ಲಿ ಭಾಗವಹಿಸಿ ಅವರ ಸಮಸ್ಯೆಯನ್ನು ಹೇಳಿಕೊಂಡರು.
ಹ್ಞೂ
ಕೆಲವು ಸಮಸ್ಯೆಗಳು ನಿವಾರಣೆ ಆದವು, ಕೆಲವು ಸಮಸ್ಯೆಗಳು ಇನ್ನೂ ನಿವಾರಣೆ ಆಗಲಿಲ್ಲ.
ಹಾಂ ಹಾಂ
ಇಂಥ ಒಂದು ವಿಚಾರ ಇದು ಇಷ್ಟು ಇರುವಾಗ ಸರಸ್ವತಿ ಕಾಮತ್ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮೊನ್ನೆ ಅವರು ಪತ್ರಿಕಾಗೋಷ್ಠಿ ಮಾಡಿದರು.
ಹಾಂ ಹ್ಞೂ ಹಾಂ
ಪತ್ರಿಕಾಗೋಷ್ಠಿ ಮಾಡಿ ಅವರು ಹೇಳಿದ್ದೆ ಏನು ಅಂತ ಹೇಳಿದರೆ,
ಸರ್, ಹಾಗಾದರೆ ಅವ್ರ ಜೊತೆನೇ ಮಾತಾಡ್ಸೋಣ, ಅವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ.
ಸಂಪರ್ಕದಲ್ಲಿದ್ದಾರಾ? ಎಸ್, ಸರಸ್ವತಿ ಕಾಮತ್ ಅವರು ನಮಸ್ಕಾರ.
ಎಸ್, ಮಾತಾಡಿ ಸರ್.
ನಮಸ್ಕಾರ ಸರ್.
ಮೊನ್ನೆ ನೀವೊಂದು ಪತ್ರಿಕಾಗೋಷ್ಠಿ ಮಾಡಿದ್ರಿ.
ಹೌದು ಸರ್.
ಪತ್ರಿಕಾಗೋಷ್ಠಿ ಮಾಡಿ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಬಸ್ ಸೇವೆಯಲ್ಲಿ ವ್ಯತ್ಯಯ ಆಗಲಿಕ್ಕೆ ಕಾರಣ ಡಿಪಾರ್ಟ್ಮೆಂಟ್ನವರೇ ಅಂತ ಹೇಳಿದ್ರಿ.
ಹೌದು ಸರ್.
ಅವರು ಸರಿಯಾದ ರೀತಿಯಲ್ಲಿ ಬಸ್ ಕಳಿಸದೇ ಇರುವ ಕಾರಣ ಮತ್ತು ಇಲ್ಲಿ ಈ ಗ್ರಾಮೀಣ ಪ್ರದೇಶದಲ್ಲಿ ಓಡಬೇಕಾದ ಬಸ್ಗಳನ್ನು ಬೇರೆ ಕಡೆಗೆ ನಗರ ಪ್ರದೇಶಕ್ಕೆ ಕಳಿಸದೇ ಇರುವ ಕಾರಣ ಈ ರೀತಿ ಆಗ್ತಾ ಇದೆ ಅಂತ.
ಖಂಡಿತ ಸರ್.
ಅದು ಸ್ವಲ್ಪ ಒಂದು ನಿಮಿಷ ಸ್ವಲ್ಪ ವಿವರಿಸಿ ಸರಸ್ವತಕ್ಕ.
ಸರ್, ಏನಂದ್ರೆ ಆಕ್ಚುಲಿ ಈ ವಿಚಾರ KSRTC ಆಂತರಿಕ ವಿಚಾರ ಇದು.
ಹ್ಞೂ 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 ಹ್ಞೂ
ಆದ್ರೂ ಆ ಆಂತರಿಕ ವಿಚಾರ ಹೊರಗೆ ಬರಬಾರ್ದು.
ಹ್ಞೂ
ಬಂದದ್ದು ಹೇಗೆ ಅಂದ್ರೆ, ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದವರೇ ಈ ರೀತಿ ಆಗ್ತಾ ಇದೆ ಅಂತ ಹೇಳುವುದನ್ನ ನಮಗೆ ಮನವರಿಕೆ ಮಾಡಿದ್ರು.
ಅಲ್ಲ, ಆಂತರಿಕ ವಿಚಾರ ಜನರಿಗೆ ತೊಂದರೆ ಆಯಿತು,
ತೊಂದರೆ ಆಗಿದೆ, ಆದ್ರೆ
ಅದರಿಂದಾಗಿ ಅದು ಆಂತರಿಕ ಆಗಿ ಉಳಿಯಲಿಲ್ಲ.
ಉಳಿಲಿಲ್ಲ.
ಹ್ಞೂ
ಎಸ್, ಆದ್ರೆ ಇವತ್ತಿನ ದಿನಗಳಲ್ಲಿ ನಿನ್ನೆದು ಬೇಕಿದ್ರೆ ನಾನು ಅಪ್ಡೇಟ್ ತಗೊಳ್ತಾ ಇದ್ದೇನೆ, ಪ್ರತಿ ಸ್ಟೆಪ್ ಅಲ್ಲಿ ನಾನು ಅಪ್ಡೇಟ್ ತಗೊಳ್ತಾ ಇದ್ದೇನೆ.
ಹ್ಞೂ
ಹೇಗೆ ಅಂದ್ರೆ, ಇವತ್ತು ಎಷ್ಟು ಬಸ್ಸು ರೂಟ್ ಅಲ್ಲಿ ಹೋಗಿದೆ, ಇವತ್ತು ಎಷ್ಟು ಬಸ್ಸನ್ನು ಡ್ರಾಪ್ ಮಾಡಿದ್ದಾರೆ, ಇವತ್ತೆಷ್ಟು ಬಸ್ಸು ಬ್ಯಾಂಗ್ಳೂರಿಗೆ ಹೋಗಿದೆ, ಈ ತರದ ಎಲ್ಲಾ ವಿಚಾರಗಳನ್ನ ನಾನು ಇವತ್ತಿನವರೆಗೆ ಅಪ್ಡೇಟ್ ಮಾಡ್ತಾ ಇದ್ದೇನೆ.
ಹ್ಞೂ
ಆದ್ರೆ ನಾನು ಹೇಳುವಂತದ್ದು ಇಲ್ಲಿ ಏನು ಅಂತ ಹೇಳಿದ್ರೆ, ಇಲ್ಲಿ KSRTCಯ ಒಂದು ಬೇಜವಾಬ್ದಾರಿತನ ಅಂದ್ರೆ DC ಅವರಿಗೆ ಇದನ್ನ ಹ್ಯಾಂಡಲ್ ಮಾಡಬಹುದು, ಮಾಡ್ತಾ
ಹ್ಞೂ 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 ಹಲೋ
ಕ್ಲಿಯರೆನ್ಸ್ ಮಾಡುದು ಹೇಳುದು, ಒಂದೇ ಒಂದು ಆನ್ಸರ್ ಕೊಡುದು ಇವರು. ಮತ್ತೆ ಅವರು ಕೊಡುವಂತ ಆನ್ಸರ್ ಹೇಗಿರ್ತದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಕಂಡಕ್ಟರ್ ಡ್ರೈವರ್ಗಳ ಕೊರತೆ ಅಂತ ಹೇಳ್ತಾರೆ ಅವರು.
ಹೌದು
ಸರ್, ನನ್ನದು ಒಂದೇ ಒಂದು ಪ್ರಶ್ನೆ, ಸೋಮವಾರದಿಂದ ಗುರುವಾರ ತನಕ ಬರುವಂತ ಬಸ್ಸುಗಳಿಗೆ ಕಂಡಕ್ಟರ್ ಡ್ರೈವರ್ ಇರ್ತಾರೆ. ಅದೇ ಕಂಡಕ್ಟರ್ ಡ್ರೈವರ್ಗಳು ಯಾಕೆ ಶುಕ್ರವಾರ, ಶನಿವಾರ, ಆದಿತ್ಯವಾರ ಇರುವುದಿಲ್ಲ? ರೂಟ್ಗಳಲ್ಲಿ ಸ್ಟೇ ಮಾಡುವ ಬಸ್ಸುಗಳು ಹೋಗದಿದ್ರೆ ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ತದೆ. ಇದರ ಬಗ್ಗೆ ಯಾಕೆ ಊರಿನ ಜನರು ಎಚ್ಚೆತ್ತುಕೊಳ್ಳುವುದಿಲ್ಲ? ಮತ್ತೊಂದು, ಗುತ್ತಿಗಾರು ರೂಟ್ ನಲ್ಲಿ ಬಸ್ಸುಗಳು ಹೋಗದೆ ಎಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ. ಇದು ನಾನು ಹೇಳುದು, ಇವತ್ತು ನಾವು ಮಾತಾಡುವಾಗ ನಾನು ಒಬ್ಳು ಮಾತಾಡ್ಬೋದು, ಇಂಥ 10 ವಾಯ್ಸ್ಗಳಿದೆ. ಆದ್ರೆ ಜನರು ಮುಂದೆ ಬರ್ತಾ ಇಲ್ಲ ಯಾಕೆ ಅಂತೇಳಿ ನನಗೆ ಒಂದು ಆಶ್ಚರ್ಯ ಆಗ್ತಾ ಇದೆ. ಯಾಕೆ ಡಿಪಾರ್ಟ್ಮೆಂಟ್ ಅನ್ನು ಎದುರು ಹಾಕೊಳ್ಳಿಕ್ಕೆ ಇಷ್ಟ ಇಲ್ವೋ, ಅಥವಾ ಮಾತಾಡಿದ್ರೆ ಬಿಜೆಪಿ ಕಾಂಗ್ರೆಸ್ ಅಂತ ಹೇಳುವಂತ ಪಟ್ಟ ಕಟ್ತಾರೋ ಅಂತ ಹೇಳುವಂತದ್ದು ಇದೆಯಾ, ನನ್ಗೆ ಗೊತ್ತಿಲ್ಲ. ಈಚೆ ನಾನು ಹೇಳುವಂತದ್ದು, ಭಾಗೀರಥಿಯವರು ಇದರ ಬಗ್ಗೆ ಜವಾಬ್ದಾರಿ ತಗೊಳ್ಬೇಕು. ನಮ್ಮ MLA ಇದ್ದಾರೆ ಅವರು. ಹಾಗಿರುವಾಗ MLA ಅವರಿಗೆ ಜವಾಬ್ದಾರಿ ಇದೆ. ನಮಗೆ ಗ್ರಾಮೀಣ ಮಟ್ಟದಲ್ಲಿ ಏನು ಕುಂದು ಕೊರತೆಗಳಿದೆಯೋ ಅದನ್ನ ಸರಿಪಡಿಸುವಂತ ಜವಾಬ್ದಾರಿ MLA madam ಅವರಿಗಿದೆ. ಆದ್ರೆ ಯಾಕೆ ಇವರು ಮಾತಾಡ್ತಾ ಇಲ್ಲ? ಇವಾಗ ಒಂದೇ ಫೋನ್ ಕಾಲ್ ಅಲ್ಲಿ ಅವರಿಗೆ ಸರಿ ಮಾಡಬಹುದು ಅದನ್ನು. ಯಾಕೆ ಅವರಿಗೆ
ಭಾಗೀರಥಿ ಅವರು ಸರಸ್ವತಕ್ಕ MLA ಅವರು 2 ಬಾರಿ ನಮ್ಮ ಬಸ್ ನಿಲ್ದಾಣಕ್ಕೆ ಭೇಟಿ ಕೊಟ್ಟರು.
ಹೇಳಿ ಸರ್.
ಈ ಸಮಸ್ಯೆ ಜಾಸ್ತಿ ಆಗ್ತಾ ಇದ್ದ ಸಂದರ್ಭದಲ್ಲಿ ಬಸ್ ನಿಲ್ದಾಣಕ್ಕೆ ಭೇಟಿ ಕೊಟ್ಟು ಅಲ್ಲಿ ಅಧಿಕಾರಿಗಳೊಟ್ಟಿಗೆ ಮತ್ತು ಸಾರ್ವಜನಿಕರೊಟ್ಟಿಗೆ ಮಾತಾಡಿದರು, ಸಮಸ್ಯೆ ಹೇಳ್ಕೊಂಡ್ರು. ಮತ್ತು ಅಲ್ಲಿ ಸರ್ಕಾರದಲ್ಲಿ ನಾವು ಇದರ ಬಗ್ಗೆ ಮಾತಾಡ್ತೇವೆ ಅಂತ ಹೇಳಿದರು. ರಾಮಲಿಂಗಾರೆಡ್ಡಿ ಅವರನ್ನು ಸಂಪರ್ಕ ಮಾಡಿ ಮಾತಾಡಿದರು. ಮಾತಾಡಿ ಆದ ನಂತರ ಪರಿಣಾಮಗಳು ಮಾತ್ರ ಅದರ ಕಾಣ್ತಾ ಇಲ್ಲ. ಯಾಕೆಂದರೆ ಒಂದೇ ವಿಚಾರ, ಅಲ್ಲಿ ಒಂದು ಹೊಸ 10 ಬಸ್ಸುಗಳನ್ನು ಕಳಿಸಿಕೊಡ್ತೇವೆ ಅಂತೇಳಿ ಮಂತ್ರಿಗಳು ಹೇಳಿದರು. ಆದರೆ ನಮ್ಮ ಇಲ್ಲಿ ಏನು ಸಿಬ್ಬಂದಿ ಕೊರತೆ ಅಂತೇಳಿ ಜನರು ಹೇಳಿ, ಇಲ್ಲಿ ಇಲಾಖೆಯಿಂದ ಡಿಪೋ ಮ್ಯಾನೇಜರ್ ಆಗಲಿ, ನಮ್ಮ DTO ಆಗಲಿ, DC ಆಗಲಿ ಹೇಳ್ತಿದ್ರು. ಆ ಸಮಸ್ಯೆಗೆ ಪರಿಹಾರ ಇಷ್ಟವರೆಗೆ ಆಗಿಲ್ಲ.
ಅಲ್ಲ, ನಾನ್ ಕೇಳುದು, ನನ್ ನೋಡಿ, ನಂದು ಕ್ಲಿಯರ್ ಪಿಕ್ಚರ್ ಇಲ್ಲಿಗೆ. ಸೋಮವಾರದಿಂದ ಗುರುವಾರ ತನಕ ಬರುವಂತ ಕಂಡಕ್ಟರ್ ಡ್ರೈವರ್ಗಳು ಇವಾಗ ಶುಕ್ರವಾರ, ಶನಿವಾರ, ಆದಿತ್ಯವಾರ ರಜೆ ಮಾಡಿ ನಿಲ್ತಾರೇನೋ? ಅವರಿಗೆ ತಿಂಗಳಿಗೆ ಎಷ್ಟು ರಜೆ ಇದೆ? ಅವರಿಗೆ ಆ ತರ ರಜೆ ಮಾಡ್ಲಿಕ್ಕೆ ಆಗ್ತದ?
ಈಗ ಶುಕ್ರವಾರ, ಶನಿವಾರ, ಆದಿತ್ಯವಾರ ಈ ರೂಟ್ಗಳ ಬಸ್ಸನ್ನು ಬೇರೆ ಕಡೆ ಕಳಿಸಿದ್ದಾರೆ ಅಂತ ನೀವು ಹೇಳುದು.
ನಾನು ಹೇಳುದು ಅಷ್ಟೇ ಸಾಕು. ನಮ್ಮ ಹಕ್ಕು KSRTC ನಮ್ಗೆ ಏನು ರೂರಲ್ ಏರಿಯಾಕ್ಕೆ ಕಳಿಸ್ತಾರ ಅದನ್ನು ಕಳಿಸಿದ್ರೆ ಸಾಕು. ನಮ್ಗೆ ಎಕ್ಸ್ಟ್ರಾ ಕಂಡಕ್ಟರ್ ಡ್ರೈವರು ಬೇಡ, ಎಕ್ಸ್ಟ್ರಾ ಬಸ್ಸು ಬೇಡ.
ಅಲ್ಲ, ಎಕ್ಸ್ಟ್ರಾ ಬಸ್ ಬೇಕಾಗ್ತದೆ, ಯಾಕಂದ್ರೆ ರೂಟ್ಗೆ ಬಸ್ಸುಗಳ ಕೊರತೆ ಆಗಿದೆ, ಅದರಿಂದಾಗಿ ಬೇಕಾಗ್ತದೆ.
ಅಲ್ಲಲ್ಲ, ಒಂದು ನಿಮಿಷ, ನಿಮಗೊಂದು ನೆನಪಿರ್ಬೇಕು, ಶಿವಮೊಗ್ಗ ರೂಟಿಗೆ ಒಂದು ಬಸ್ ಹೋಗ್ತಾ ಇತ್ತು, ಬೆಳ್ಳಾರೆ ಉಪ್ಪಿನಂಗಡಿ ಆಗಿ ಶಿವಮೊಗ್ಗ ರೂಟಿನಲ್ಲಿ ಒಂದು ಬಸ್ ಹೋಗ್ತಾ ಇತ್ತು, ತುಂಬಾ ಒಳ್ಳೆ ಕಲೆಕ್ಷನ್ ಆಗ್ತಾ ಇತ್ತು ಅದು. ಅದರದ್ದು ಬೇಕಿದ್ರೆ ನಾನು ನಿಮಗೆ ಡೀಟೇಲ್ಸ್ ಕೊಡುವ. ಆದ್ರೆ ತಕ್ಷಣಕ್ಕೆ ಅದನ್ನು ನಿಲ್ಲಿಸೇ ಬಿಟ್ರು. ಯಾಕೆ? ಇವರಿಗೆ ಹಿತಾಸಕ್ತಿ ಇಲ್ವಾ? ನಾನ್ ಕೇಳುದು, ಇವರಿಗೆ ಬೆಂಗಳೂರಿಗೆ ಮಾತ್ರ ಕಳಿಸುವ ಹಿತಾಸಕ್ತಿ ಯಾಕೆ?
ನಾನ್ ಕೇಳುದು, ಹಾಗಾದ್ರೆ ನಾವು ನಮ್ಮ ದೌರ್ಬಲ್ಯವ ಇದು, ನಮ್ಮ Sullia ತಾಲೂಕು ದೌರ್ಬಲ್ಯವ?
ಇದೀಗ ಬ್ಯಾಂಗ್ಳೂರಿಗೆ ಜಾಸ್ತಿ ಜನ ಇದ್ದಾರೆ ಅಂತ ಆದ್ರೆ ಕೂಡಲೇ ಇಲ್ಲಿಯ ಬಸ್ಸನ್ನು ತೆಗೆಸಿ ಆ ಕಡೆ ತಿರುಗಿಸ್ತಾರೆ ಅಂತ.
ಹೌದು, ಯಾಕೆಂದ್ರೆ ದಿನ ದಿನದ ಅಪ್ಡೇಟ್ ನನ್ಗೆ ಬರ್ತಾ ಇದೆ. ದಿನ ದಿನದ ಎಷ್ಟು ಜನ ಬೇಕು ಪಾಪ KSRTC ಊಟ ಮಾಡುವಂತವರು ಈ ತರ ರೂರಲ್ ಮಕ್ಕಳಿಗೆ, ವೃದ್ಧೆಯರಿಗೆ, ಹೆಣ್ಣು ಮಕ್ಕಳಿಗೆ ಶಕ್ತಿ ಯೋಜನೆ ಅನುಭವಿಸುವವರಿಗೆ ಇಲ್ದಾಗೆ ಆಯ್ತು ಇವತ್ತು ಅಂತ ಹೇಳುವ ರೀತಿ ಮಾತಾಡ್ತಾರೆ. ಅವಾಗ ಇದು ಅವ್ರಿಗೇನ್ ಅನಿಸೋದಿಲ್ವಾ? ಆಯ್ತು ಬಿಡಿ ಸರ್, ನಾನು ಸರಸ್ವತಿ ಕಾಮತ್, ನನ್ಗೇನ್ ಮಾಡ್ಬೇಕು ಅಂತ ಹೇಳುದು ನನ್ಗೆ ಗೊತ್ತು. ನಾನು ತಾಳ್ಮೆ, ಅವ್ರು ಏನೋ ಇವ್ರು ಹೇಳಿದಾರಂತೆ, ಮ್ಯಾನೇಜರ್ ಸಾಹೇಬ್ರು ಹೇಳಿದಾರಂತೆ, ಅವ್ರು ಏನ್ ಮಾಡ್ತಾರೆ, ನಮ್ಮನ್ನ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ರೂಟ್ ಅಲ್ಲಿ ಇಷ್ಟು ಕಿಲೋಮೀಟರ್ ಆಗ್ಬೇಕು, ಇಷ್ಟು ಕಲೆಕ್ಷನ್ ಆಗ್ಬೇಕು, ನಾನು ಯಾವ ರೂಟಿಗೆ ಕಳಿಸ್ತೀನಿ ಅದು ನನ್ನ ಇದು. ಅವ್ರಿಗೇನೋ ತಲೆ ಸರಿ ಇಲ್ಲ ಅಂತ ಹೇಳಿದಾರಂತೆ. ನಾನು ಹೇಳುದು ಸರಸ್ವತಿ ಕಾಮತ್ಗೆ ತಲೆ ಸರಿ ಇಲ್ಲದಾಗಿ ಬಂದ್ರೆ ಏನಾಗ್ತದೆ ಅಂತ ಅವ್ರು ತಿಳ್ಕೊಳ್ಳಿ.
ಅಲ್ಲ, ಈಗ ಅವರಿಗೆ ಬೇರೆ ಕಡೆ ಜನ ಇದ್ದರೂ ಕೂಡ ಹೋಗೋದಕ್ಕೆ ಅಡ್ಡಿ ಇಲ್ಲ, ಆದರೆ ಇಲ್ಲಿ ಲೈನಿಗೆ ಈ ಲೈನನ್ನು ಕಟ್ ಮಾಡಿ ಅಲ್ಲ, ಈ ಲೈನಿಗೆ ಬಸ್ಸನ್ನು ಕಳಿಸಬೇಕು ಅಂತ.
ನಮಗೆ ನಮ್ಮ ಹಕ್ಕು ಕೊಡಿ ನಮಗೆ. ಹೌದು, ನಮ್ಮ ಮಕ್ಕಳಿಗೆ, ನಮ್ಮ ಊರಿನ ಹೆಣ್ಣು ಮಕ್ಕಳಿಗೆ ಸಿಗುವಂತಹ ಸೌಲಭ್ಯವನ್ನ ನಮಗೆ ಕೊಡಿ, ಅಷ್ಟೇ ಕೇಳೋದು.
ಅಷ್ಟೇ ಅಷ್ಟೇ ಅಷ್ಟೇ.
ನನಗೆ ಬೇರೆ ಏನು ನಮ್ಮದು ಡಿಮಾಂಡ್ ಇಲ್ಲ.
ನಾವು ಈ ಬಗ್ಗೆ ಈಗ ನಾವು ಪುತ್ತೂರಿನ DT ಅವರನ್ನು ಕೂಡ ಈಗ ಸಂಪರ್ಕ ಮಾಡ್ತಿದ್ದೇವೆ. ನಿಮ್ಮ ಮಾತು ಕಟ್ಟಾದಾಗಲೂ ಅವರನ್ನು ಕೂಡ ಸಂಪರ್ಕಿಸಿ ನಾವು ಕೇಳ್ತಿದ್ದೇವೆ, ಯಾಕೆ ಈ ರೀತಿ ಮಾಡ್ತೀರಿ ಅಂತ ಕೇಳ್ತಿದ್ದೇವೆ.
ಆಯ್ತು, ಖಂಡಿತ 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 ಖಂಡಿತ. ಇಲ್ಲ ಸರ್, ಇವತ್ತಲ್ಲ ನಾಳೆ ಸುಳ್ಯದಲ್ಲಿ ನಾವು ಅವರಿಗೆ ಗೆರವು ಹಾಕಿ ಹಾಕ್ತೇವೆ ಖಂಡಿತ.
ಎಸ್
ಈ ಮಕ್ಕಳು, ಈ ಹೆಣ್ಣು ಮಕ್ಕಳು ಎಲ್ರೂ ಬರ್ತಾರೆ, ನಾವು ಗೆರವು ಹಾಕಿ ಹಾಕ್ತೇವೆ.
ಎಸ್
ಅದಕ್ಕೆ ಅವರಿಗೂ ಅವಕಾಶ ಕೊಡ್ತೇವೆ, ಅವರು ಅವರನ್ನು ತಿದ್ದಿಕೊಳ್ಳಿಕ್ಕೆ ಅವಕಾಶ ಕೊಡ್ತೇವೆ. ಒಂದು ವೇಳೆ ತಿದ್ದಿಕೊಳ್ಳಿಲ್ಲ ಅಂತ ಹೇಳಿದ್ರೆ ಅವರನ್ನು ಹೇಗೆ ತಿದ್ದಬೇಕು ಸಮಾಜ ಅಂತ ಹೇಳೋದನ್ನ ನಾವು ಮಾಡ್ತೇವೆ, ಖಂಡಿತ ಮಾಡ್ತೇವೆ.
ಎಸ್ ನಿಮ್ಮ ಹೋರಾಟ ಯಶಸ್ವಿಯಾಗಲಿ ಸರಸ್ವತಿ ಕಾಮತ್. ನಮಸ್ಕಾರ.
Okay, thank you sir.
S, ನಮಸ್ಕಾರ ಜಯಶಾಂತ್ ಅವರು, ನಮಸ್ಕಾರ.
ಸಾಹೇಬ್ರೆ ಹೇಳಿ.
ನಾವು ಈಗ ಈ ಸುದ್ದಿಯ ಸುತ್ತ ಅನ್ನುವಂಥ ಕಾರ್ಯಕ್ರಮದಲ್ಲಿದ್ದೇವೆ, ಸುದ್ದಿ ಚಾನಲ್ನಲ್ಲಿ.
ಹೇಳಿ ಸರ್, ಹೇಳಿ ಸರ್.
ಈಗ ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸರಸ್ವತಿ ಕಾಮತ್ ಅವರು ಮೊನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿದರು.
ಹಾ ಸರ್.
ಪತ್ರಿಕಾಗೋಷ್ಠಿ ಮಾಡಿ ಈ Sullia ರೂಟ್ ಗ್ರಾಮೀಣ ಪ್ರದೇಶಕ್ಕೆ ಹೋಗಬೇಕಾದ ಬಸ್ಸುಗಳನ್ನು ಶುಕ್ರವಾರ, ಶನಿವಾರ ಮತ್ತು ಆದಿತ್ಯವಾರ ದಿವಸ ಬೇರೆ ರೂಟಿಗೆ ಕಳಿಸ್ತಿದ್ದಾರೆ, ಬ್ಯಾಂಗ್ಳೂರು ಕಡೆ ಕಳಿಸ್ತಿದ್ದಾರೆ, ಜನರಿಗೆ ಇಲ್ಲಿ ಸಮಸ್ಯೆ ಮಾಡಿ ಅವರಿಗೆ ಕಳಿಸೋದು ಯಾಕೆ ಅನ್ನುವಂಥ ಅವರದೊಂದು ಪ್ರಶ್ನೆ.
ಹಾ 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 ಸರ್, ಈಗ ಅದ್ರ ಬಗ್ಗೆ ಮಾತಾಡ್ಲಾ ಸರ್ ನಾನು?
ಹಾಂ ಹೇಳಿ ಸರ್.
ಸರ್, ಈಗ ಅದರಲ್ಲಿ ಅವರು ಹೇಳಿದ್ರಲ್ಲಿ ಏನು ತಪ್ಪೇನಿಲ್ಲ. ಆದ್ರೆ ಶುಕ್ರವಾರ ಕಳ್ಸೋದಿಲ್ಲ, ಶನಿವಾರ ಸಂಜೆ ಭಾನುವಾರ ಸಂಜೆ ನಾವು ಕಳಿಸ್ತಾ ಇದೀವಿ.
ಹ್ಞೂ ಹ್ಞೂ
ಯಾಕೆ ಕಳಿಸ್ತಾ ಇದೀವಿ ಅಂದ್ರೆ, ಈ ಭಾಗದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅಥವಾ ಧರ್ಮಸ್ಥಳಕ್ಕೆ ಏನು ನಾವು ನಮ್ದೇ ಜವಾಬ್ದಾರಿ ಅದು. ಅಲ್ಲಿ ಬಂದಂತ ಜನನ ಖಾಲಿ ಮಾಡುವಂಥದ್ದು, ಅವ್ರಿಗೆ ಸಾರಿಗೆ ವ್ಯವಸ್ಥೆ ಕೊಡ್ಬೇಕಾದ ಜವಾಬ್ದಾರಿ ನಮ್ದೇ.
ಹ್ಞೂ
ರಾತ್ರಿಯ ಪಾಪ ವಯಸ್ಸಾದವರು, ಹೆಣ್ಮಕ್ಳು ಎಲ್ಲರೂ ಇರ್ತಾರೆ, ನಾವು ವ್ಯವಸ್ಥೆ ಮಾಡ್ಲೇಬೇಕು. ನಾವು ಡ್ರೈವರ್ ಇಲ್ಲ ಕಂಡಕ್ಟರ್ ಇಲ್ಲ ಅನ್ನೋದು ಅದು ಎಷ್ಟು ಸತ್ಯ ಆದ್ರೂ ಅವ್ರಿಗೆ ಅದು ಸಂಬಂಧ ಇಲ್ಲ.
ಹ್ಞೂ
ನಮ್ಗೆ ನಮ್ ಜವಾಬ್ದಾರಿ ಏನು, ನಾವು ಆ ವ್ಯವಸ್ಥೆ ಮಾಡ್ಲೇಬೇಕು. ಮಾಡುವಾಗ ಏನಾಗುತ್ತೆ, ಆಚೆ ಈಚೆ ಸ್ವಲ್ಪ ಸೋಮವಾರದ ಹೊತ್ತಿನ ಏನು ಕಾರ್ಯಾಚರಣೆಯಲ್ಲಿ ವ್ಯತ್ಯಯ ಆಗ್ತದೆ. ಅವ್ರು ಹೇಳಿದ್ರಲ್ಲಿ ಏನ್ ಸುಳ್ಳೇನಿಲ್ಲ.
ಹೌದು, ಪ್ರತಿ ದಿವಸ ದಿನ ಪ್ರತಿ ಸೋಮವಾರ ದಿವಸ ಅದು ವ್ಯತ್ಯಯ ಆಗ್ತಾ ಇದೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಆಗಿದೆ. ಅದನ್ನ ತಡೆ ಹಿಡಿಯುವ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತಾ ಇದೀವಿ. ನಾವು ಅದು ನೋಡಿದ್ವಿ, ಅವ್ರ ಪತ್ರಿಕಾಗೋಷ್ಠಿ ನೋಡಿದ್ವಿ.
ಹ್ಞೂ
ಅದನ್ನ ನಾವ್ ಈಗ ಹಿಂಗೆ ಪರಿಹರಿಸ್ಬೋದು ಅಂತ ಬಹಳ ಆಲೋಚನೆ ಮಾಡ್ತಾ ಇದೀವಿ. ಎಷ್ಟು ಆಲೋಚನೆ ಮಾಡಿದ್ರು ಏನಾದ್ರು ಒಂದ್ ಸಣ್ಣ ಪುಟ್ಟದ್ರಲ್ಲಾದ್ರೂ ಸಣ್ಣ ಪ್ರಮಾಣದಲ್ಲಾದ್ರೂ ಆಚೆ ವ್ಯತ್ಯಯ ಆಗ್ತದೆ.
ಹಾಂ,
ಅದನ್ನು ತಪ್ಪಿಸೋ ಅಂತ ಕಾರ್ಯದಲ್ಲಿ ನಾವಿದ್ದೀವಿ, ಖಂಡಿತ ಅದನ್ನ ತಪ್ಪಿಸ್ತೀವಿ.
ಕಳೆದ ಬಾರಿ ನೀವು ಇದೇ ಜಾಗದಲ್ಲಿ ನಮ್ಮ ಸುದ್ದಿ ಸ್ಟುಡಿಯೋದಲ್ಲಿ ಕೂತು ನೇರ ಫೋನಿನ ಕಾರ್ಯಕ್ರಮದಲ್ಲಿ ಜನರೊಟ್ಟಿಗೆ ಮಾತಾಡಿದ್ರಿ.
ಹೌದು ಸರ್, ಹೌದು ಸರ್,
ಆಗ ಎದುರಾದ ತುಂಬ ಸಮಸ್ಯೆಗಳಲ್ಲಿ ಕೆಲವು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟಿದ್ದೀರಿ.
ಕೊಟ್ಟಿದ್ದೀವಿ. ನಾನೇ ಖುದ್ದಾಗಿ ಹೋಗಿದ್ದೀನಿ ಕೆಲವು ಕಡೆ.
ಹೌದು.
ಹೌದು.
ಈಗ ಈ ಕಂಡಕ್ಟರ್ಗಳ ನೇಮಕಾತಿ ವಿಚಾರ ಇನ್ನೂ ಕೂಡ ಸರಿಯಾಗಲಿಲ್ಲಲ್ಲ?
ಇಲ್ಲ ಸರ್, ನಡೀತಾ ಇದೆ ಆನ್ the process.
ಹಾಂ,
ನಾವು ಅದಕ್ಕೆ ನೀವೆಷ್ಟು ಕಾಯ್ತಾ ಇದೀರೋ, ಜನರು ಎಷ್ಟು ಕಾಯ್ತಾ ಇದ್ರು, ನಾವು ಅಷ್ಟೇ ಕಾಯ್ತಾ ಇದೀವಿ. ಬಹುಶಃ ಏಪ್ರಿಲ್ ಎಂಡ್ ಅಥವಾ ಮೇ ಫಸ್ಟ್ ವೀಕ್ ಅಲ್ಲಿ ಆಗುತ್ತೆ ಸರ್ ಫೈನಲ್ ನೋಟಿ.
ಹಾಗಾದ್ರೆ ಈಗ ನೀವು ಈಗ ಅವರು ಹೇಳೋದು ಶನಿವಾರ ಹಗಲಲ್ಲಿ ಕೂಡ ನೀವು ಬೇರೆ ಕಡೆ ಕಳಿಸ್ತಾ ಇದ್ದೀರಾ, ರಾತ್ರಿ ಮಾತ್ರ ಕಳಿಸೋದಾ ಬಸ್ಸನ್ನು ಬ್ಯಾಂಗ್ಳೂರ್ ಕಡೆಗೆ?
ಸಂಜೆ ಮಾತ್ರ ಸರ್, ಸಂಜೆ ಮಾತ್ರ. ನಮ್ಗೆ ಟ್ರಾಫಿಕ್ ಆಗೋದು ಶನಿವಾರ ಸಂಜೆ ಮತ್ತೆ ಭಾನುವಾರ ಸಂಜೆ.
ಆದರೆ ಈಗ ಭಾನುವಾರ ಸಂಜೆ, ಭಾನುವಾರ ಹಗಲಿಗೆ ಸಮಸ್ಯೆ ಆಗ್ತದೆ.
ಹೌದು, ಭಾನುವಾರ ಹಗಲಿಗೂನು ಕಳಿಸ್ತಾ ಇರ್ತೀವಿ.
ಭಾನುವಾರ ಹಗಲು ಕೂಡ ಈಗ ನೀವು ಗ್ರಾಮಾಂತರ ಪ್ರದೇಶದ ಬಸ್ಸನ್ನು ಕಳಿಸೋದ್ರಿಂದ ಸಮಸ್ಯೆ ಆಗಿದೆ.
ಹೌದು, ಸಮಸ್ಯೆ ಆಗತ್ತೆ, ಗ್ರಾಮೀಣ ಭಾಗಕ್ಕೆ ಸಮಸ್ಯೆ ಆಗಿದೆ
ಸೋಮವಾರ ಕೂಡ ಅದರ ಪರಿಣಾಮ ಕಾಣ್ತಾ ಇದೆ.
ಕಾಣ್ತದೆ ಸರ್. ಹೌದು ಸರ್,
ಅದರಿಂದ ಆ ಸಮಸ್ಯೆ ಪರಿಹಾರ ಆಗುವಂಥದ್ದು ವ್ಯವಸ್ಥೆ ಮಾಡಲೇಬೇಕಾಗ್ತದೆ ಸರ್.
ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ
ಯಾವ ರೀತಿ, ಹೇಗೆ ನಿಮ್ಮ ಯೋಚನೆ ಹೇಗೆ, ಯಾವ ರೀತಿ ಮಾಡಲಿಕ್ಕಾಗತ್ತೆ?
ಸರ್. ನಮ್ ಯೋಚನೆಯಲ್ಲಿ ಬಹಳ ಇದೆ, ಅದೆಲ್ಲ ಇಲ್ಲಿ ಹೇಳಲಿಕ್ಕೂ ಆಗಲ್ಲ. ನಾನು ವ್ಯವಸ್ಥೆ ಮಾಡ್ತೀನಿ. ಏನು ಜನಗಳಿಗೆ ಒಟ್ಟಿನಲ್ಲಿ ಪ್ರಯಾಣಿಕರಿಗೆ ಮಕ್ಕಳಿಗೆ ತೊಂದರೆ ಆಗದಂಗೆ ನಾನು ನೋಡ್ಕೊಳ್ಳೋ ವ್ಯವಸ್ಥೆ ಮಾಡ್ತೀನಿ.
ಎಸ್, ಓಕೆ ಸರ್, ಆಯ್ತು, ಧನ್ಯವಾದಗಳು ನೇರ ಸಂಪರ್ಕಕ್ಕೆ ಒಂದು ಮಾಹಿತಿ ಕೊಟ್ಟದಕ್ಕಾಗಿ.
Thank you sir, thank you sir, thank you.
ನಮಸ್ತೆ. ನಮ್ಮ DT ಅವರು ಕಳೆದ ಸರ್ತಿ ಕೂಡ ಇಲ್ಲಿ ಬಂದವರು ಮಾಹಿತಿ ಕೊಟ್ಟಿದ್ದರು.
Yes, thank you sir. ಹೌದು ಹೌದು.
ಇವತ್ತು ಕೂಡ ಈ ಅವರ ಸಮಸ್ಯೆಯನ್ನು ಸರಸ್ವತಿ ಕಾಮತ್ ಅವರು ಹೇಳಿದ ಸಮಸ್ಯೆಯನ್ನು ಅವರು ಅಲ್ಲಗಳಿರಲಿಲ್ಲ.
ಹ್ಞೂ ಹ್ಞೂ
ಹೌದು, ಸಮಸ್ಯೆ ಹೌದು, ಅದನ್ನು ನಾವು ಮಾಡ್ತೇವೆ ಅಂತ. ಒಂದು ಅವರು ಹೇಳೋದು ಅನಿವಾರ್ಯವಾಗಿ ನಾವು ರಾತ್ರಿ ಮಾತ್ರ ಕಳಿಸಿದ್ದೇವೆ ಅಂತೇಳಿ.
ಹ್ಞೂ
ಆದರೆ ಇಲ್ಲಿ ಏನಾಗಿದೆ ಪರಿಣಾಮ ನೋಡಿ, ಶನಿವಾರ ದಿವಸ ರಾತ್ರಿ ಬಸ್ಸುಗಳು ಆ ಕಡೆ ಹೋದಾಗ ಆದಿತ್ಯವಾರ ದಿವಸದ ರೂಟುಗಳೆಲ್ಲ ಸಮಸ್ಯೆ.
ಹ್ಞೂ
ಈ ಗ್ರಾಮಾಂತರ ಪ್ರದೇಶ ಈಗ ಒಂದು ಆದಿತ್ಯವಾರ ದಿವಸ ಮದುವೆ ಇದೆ ಅಥವಾ ಬೇರೆ ಯಾವುದೇ ಕಾರ್ಯಕ್ರಮ, ಅಲ್ಲಿ ಹೋಗಬೇಕಿದ್ರೆ ಬಸ್ಸುಗಳು ಬೇಕಾದ ರೀತಿಯಲ್ಲಿಲ್ಲ.
ಸಮಸ್ಯೆ. ಹೌದು, ಇಲ್ಲ.
ಸೋಮವಾರ ದಿವಸ ವಿದ್ಯಾರ್ಥಿಗಳ ಒತ್ತಡ ಆಗಲಿ, ಬೇರೆ ಕಾರ್ಯಕ್ರಮ ಒತ್ತಡ ಆಗಲಿ, ಸರ್ಕಾರಿ ಕಚೇರಿಗಳು ಹೋಗುವವರಿಗಾಗಲಿ, ಆಗ ಈ ಬಸ್ಸುಗಳ ಸಂಖ್ಯೆ ಅವರಿಗೆ ನೈಟ್ ಡ್ಯೂಟಿ ಎಲ್ಲ ಮಾಡ್ತಾರಲ್ಲ, ಅದರಿಂದಾಗಿ ಸೋಮವಾರ ಸಮಸ್ಯೆ.
ಹ್ಞೂ ಹೌದು,
ಅದರಿಂದಾಗಿ ಆದಿತ್ಯವಾರ ಮತ್ತು ಸೋಮವಾರ ಗ್ರಾಮಾಂತರ ಪ್ರದೇಶ ಜನರಿಗೆ ಆಗುವಂಥ ಸಮಸ್ಯೆಯನ್ನು ಆಗದ ಹಾಗೆ ನೋಡಿಕೊಂಡು ಬ್ಯಾಂಗ್ಳೂರಿಗೆ ಬಸ್ಸುಗಳು ಕಳಿಸೋದಕ್ಕೆ ಏನು ಯಾರ ಆಕ್ಷೇಪ ಕೂಡ ಇಲ್ಲ.
ಅಭ್ಯಂತರ ಇಲ್ಲ, ಇಲ್ಲ ಅಂತ ಹೇಳಿ.
ಇದು ಇನ್ನು ಮುಂದಕ್ಕೆ ಸರಿಯಾದೀತು ಅಂತ ನಾವು ಭಾವಿಸ್ತೇವೆ.
Yes sir.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.